ನಿನ್ನೆ rahul gandhi ಒಂದು ಟ್ವೀಟನ್ನು ಮಾಡಿದರು ಲ್ಯಾಟ್ರಲ್ ಎಂಟ್ರಿಗೆ ಸಂಬಂಧಪಟ್ಟಂತೆ. ನೋಡಿ, ಒಬ್ಬರು I A S ಅಧಿಕಾರಿಯಾಗಿ ಒಂದು ಇಪ್ಪತ್ತು ವರ್ಷನೋ ಹದಿನೈದು ವರ್ಷನೋ ಕೆಲಸ ಮಾಡಿದ್ಮೇಲೆ ಕೆಲವು ಹುದ್ದೆಗಳಿಗೆ, ಆಯಕಟ್ಟಿನ ಹುದ್ದೆಗಳಿಗೆ ಆ ಅಧಿಕಾರಿ ತನ್ನ ಅನುಭವ ಜೊತೆಗೆ ತನ್ನ ಜ್ಞಾನ, ತನ್ನ ತಿಳುವಳಿಕೆ ಎಲ್ಲವನ್ನೂ ಬಳಸ್ಕೊಂಡು ಒಂದು ಸ್ಥಾನಕ್ಕೆ ಅಂತ ಬಂದು ಕೂತ್ಕೋತಾರೆ. ಕೇಂದ್ರ ಏನು ಮಾಡೋಕ್ಕೆ ಹೊರಟಿತ್ತು ಅಂತ ಹೇಳಿದ್ರೆ, ಆ ಅನುಭವ, I A S ಇದೆಲ್ಲ ಒಂದು ಭಾಗ, ಖಾಸಗಿ ಕಡೆಯಿಂದಾನೇ ಒಬ್ಬರು ತಂದು ಅಲ್ಲಿ ಕೂರಿಸ್ಬಿಡೋದು, ಅದನ್ನು ಲ್ಯಾಟ್ರಲ್ ಎಂಟ್ರಿ ಅಂತ ಕರೀತಾರೆ. ಈ ಥರ ಆದರೆ ದೇಶದ ಗತಿ ಏನು? ಇವರು ಯಾವ ಥರ ಬೇಕೋ ಈ ಥರ ಕೂರಿಸ್ಕೋತಾ ಇದ್ದಾರೆ. ಮೊದಲು ಎರಡು ವರ್ಷ ಅಂತ ಇವ್ರು ಹೇಳ್ತಾರೆ, ಎರಡೆರಡು ವರ್ಷಕ್ಕೆ ನಾವು ತಗೋತಾ ಇದ್ದೀವಿ ಅಷ್ಟೇ ಅಪ್ಪ ಅಂತ. ಹದಿನೈದು ವರ್ಷ, ಹತ್ತು ವರ್ಷ ಇವರು I A S ಓದ್ಕೊಂಡು, I A S ಬರೆದು, I A S ಅಧಿಕಾರಿಗಳಾಗಿ ಕೆಲಸವನ್ನು ಮಾಡಿ ಆಲ್ ಅಲ್ಲಿಗೆ ಬರೋದೇನು? ಇವರು ಏಕಾಏಕಿ ತಂದು ಖಾಸಗಿ ಕ್ಷೇತ್ರದಲ್ಲಿನ ಇವರ ಎಕ್ಸ್ಪರ್ಟೈಸನ್ನು ಪರಿಗಣಿಸಿಕೊಂಡು, ಇವರ ಪರಿಣಿತಿಯನ್ನು, ಜ್ಞಾನವನ್ನು, ಅನುಭವವನ್ನು ಪ ಪರಿಗಣಿಸಿಕೊಂಡು ಮೊದಲು ನೇಮಕ ಮಾಡ್ತಾರೆ. ಆಮೇಲೆ ಮತ್ತೆ ಒಂದು ಮೂರು ವರ್ಷ ಇನ್ನೂ ಕಂಟಿನ್ಯೂ ಮಾಡ್ತಾರೆ ಇವರು, ಐದು ವರ್ಷ ಕಂಟಿನ್ಯೂ ಮಾಡ್ತಾರೆ. ಹೀಗಾದರೆ I A ಎಸ್ಗಳ ಕಥೆ ಏನು, ಯು ಪಿ ಎಸ್ ಸಿ ಎಕ್ಸಾಮ್ಗಳ ಕಥೆ ಏನು ಅಂತ ಟ್ವೀಟನ್ನು ಮಾಡಿದರು. ಇದೀಗ ಈ ಟ್ವೀಟ್ಗೆ ಸಂಬಂಧಪಟ್ಟಂತೆ, ಲ್ಯಾಟ್ರಲ್ ನೇಮಕಾತಿಗೆ ಸಂಬಂಧಪಟ್ಟಂತೆ ಒಂದು ಜಾಹೀರಾತಿತ್ತಲ್ಲ, ಅದನ್ನೇ ಮೋದಿ ಸರ್ಕಾರ ರದ್ದು ಮಾಡಿದೆ. ಇದೀಗ ಈ ಥರ ಮೋದಿ ಸರ್ಕಾರ ಈ ಒಂದು ಪ್ರತಿಭಟನೆಗೆ, ಈ ಟ್ವೀಟ್ಗೆ ಹೆದರ್ಕೊಂಡು ಅದನ್ನು ವಾಪಸ್ ಪಡ್ಕೊಂಡಿದೆ. ಲ್ಯಾಟ್ರಲ್ ಮೂಲಕವಾಗಿ ಅಧಿಕಾರಿಗಳಿಂದ ನೇಮಕ ಮಾಡಬೇಕು ಅಂತ ಹೇಳಿ ಕೇಂದ್ರ ತೀರ್ಮಾನ ಮಾಡಿತ್ತು. ಇದು ಕೇಂದ್ರ ಸರ್ಕಾರದ ದೇಶ ವಿರೋಧಿ ಹೆಜ್ಜೆ ಅಂತ ಹೇಳಿ rahul gandhi ಕರೆದಿದ್ರು. ಅಷ್ಟೇ ಅಲ್ಲ, ಎಸ್ ಸಿ ಎಸ್ ಟಿ ಈ ಥರದೊಂದು ಹುದ್ದೆಗಳ ಒಂದಷ್ಟು ಮೀಸಲಾತಿ ಅಂತ ಇರುತ್ತಲ್ಲ, ಇವ್ರಿಗೆ ಯಾರ್ಯಾರು ಬೇಕೋ ಅವ್ರನ್ನ ಪಿಕ್ ಮಾಡ್ಕೊಂಡ್ಬಿಟ್ರೆ ಲೈಕ್ ಒಂದು ಪ್ರೈವೇಟ್ ಆರ್ಗನೈಸೇಷನ್ ಆರ್ಗನೈಸೇಷನ್ ಥರ, ಒಂದು ಖಾಸಗಿ ಸಂಸ್ಥೆ ಥರ ಬಂದುಬಿಡುತ್ತೆ ಅದು. ಯಾರು ಬೇಕೋ ಅವ್ರು ಪಿಕ್ ಮಾಡ್ಕೊಂಡ್ಬಿಟ್ಟಾಗ ಎಲ್ಲಿ ಯಾರಿಗೆ ಮೀಸಲಾತಿ ಸಿಗುತ್ತೆ ನಿಮಗೆ? ಎಸ್ ಸಿಗೂ ಇಲ್ಲ, ಎಸ್ ಟಿಗೂ ಇಲ್ಲ, ಯಾರಿಗೂ ಇಲ್ಲ. ಸೊ ನಾವು ಈ ಥರ ಮೀಸಲಾತಿ ರದ್ದಾಗುವುದನ್ನು ಸಹಿಸುವುದಿಲ್ಲ. ಸರ್ಕಾರಿ ಅಧಿಕಾರಿಗಳನ್ನು ಆರ್ ಎಸ್ ಎಸ್ ಮೂಲಕ ನೇಮಕ ಮಾಡಿಕೊಳ್ಳುವಂಥ ಒಂದು ಹುನ್ನಾರ ಇದು. ನಲವತ್ತೈದು ತಜ್ಞರನ್ನು ಇದೇ ವಿಧಾನದ ಮೇರೆಗೆ ಸೇರಿಸ್ಕೊಳ್ಬೇಕು ಅಂಥೇಳಿ ಪ್ಲಾನ್ ಮಾಡಿಕೊಂಡಿದ್ರು. ಈ ಥರದ ನೇಮಕಾತಿಗೆ ನಾವು ಅವಕಾಶ ಕೊಡೋದೇ ಇಲ್ಲ ಯಾವುದೇ ಕಾರಣಕ್ಕೂ. ಇದು ಯು ಪಿ ಎಸ್ ಸಿಗೆ ತರಬೇತಿ ಪಡಿತಾ ಇರ್ತಾರಲ್ಲ, ಅವ್ರಿಗೆ ಮಾಡುವಂಥ ವಂಚನೆ ಅಲ್ವೇ ಅಂತ rahul gandhi ಆರೋಪವನ್ನು ಮಾಡಿದರು, ಟ್ವೀಟ್ ಮಾಡಿದರು. ಇದೀಗ ಕೇಂದ್ರ ಯೋಜನೆಯನ್ನು ಸದ್ಯಕ್ಕೆ ಕೈಬಿಟ್ಟಿದೆ.